ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಇದು ಲಕ್ಷ್ಮಣ ಫಲ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಈ ಒಂದು ಹಣ್ಣು ಏನಿದೆಯಲ್ಲ, ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಇದನ್ನು ಸಾಕಷ್ಟು ರೋಗಗಳಿಗೆ ಈ ಒಂದು ಹಣ್ಣನ್ನು ಯೂಸ್ ಮಾಡ್ತಾರೆ. ಕೆಲವೊಬ್ಬರಿಗೆಲ್ಲ ಇದರ ಯೂಸಸ್ ಗೊತ್ತಿರುತ್ತೆ. ಇದನ್ನು ಕ್ಯಾನ್ಸರ್ಗೆ ತುಂಬಾ ಬಳಸ್ತಾರೆ ಈ ಹಣ್ಣನ್ನು. ಈ ಹಣ್ಣು ನಿಮಗೆ ಸಿಕ್ಕರೆ ಸಾಧ್ಯ ಆದಷ್ಟು ನೀವು ಇದನ್ನು ಬಳಸಿ ಅಂತ ಹೇಳ್ತೀನಿ. ಕೆಲವೊಬ್ಬರು ಗಿಡ ಕೂಡ ಹಾಕ್ಕೊಂಡಿರ್ತಾರೆ ಮನೆಯಲ್ಲಿ. ನೋಡಿ, ಇದು ಮೇಲೆ ನೋಡೋದಕ್ಕೆ ಹಲಸಿನ ಹಣ್ಣಿನ ಥರ ಇರುತ್ತೆ, ಬಟ್ ಒಳಗಡೆ ಮಾತ್ರ ಇದು ಹೇಗಿರುತ್ತೆ ಅಂದರೆ, ನಾವು ಸೀತಾಫಲ ತಿಂತೀವಲ್ಲ ಆ ಥರ ಇರುತ್ತೆ. ಇದು ಬೀಜ ಕೂಡ ಅಷ್ಟೇ, ಸೀತಾಫಲದ ಬೀಜದ ಥರನೇ ಸ್ವಲ್ಪ ದೊಡ್ಡದಾಗಿರುತ್ತೆ ಇದು. ಆರೋಗ್ಯಕ್ಕೆ ಮಾತ್ರ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ವಾರಕ್ಕೊಂದು ಸಾರಿ ಆದರೂ ಇದ್ರ ಜ್ಯೂಸನ್ನು ಕುಡಿತಾರೆ, ಇಲ್ಲಾಂದರೆ ಈ ಹಣ್ಣನ್ನು ತಿಂತಾರೆ. ಅಷ್ಟು ಒಳ್ಳೆಯದು ಈ ಹಣ್ಣು. ಆಮೇಲೆ ಇದು ಒಂದು ಸ್ವಲ್ಪ ಟೇಸ್ಟು ಹುಳಿ ಹುಳಿಯಾಗಿರುತ್ತೆ. ಇವತ್ತು ನಾನು ಇದರಿಂದ ಜ್ಯೂಸನ್ನ ಯಾವ ರೀತಿಯಾಗಿ ಸಿಂಪಲ್ಲಾಗಿ ಮಾಡೋದನ್ನು ಹೇಳ್ತಾ ಇದ್ದೀನಿ. ಕೆಲವೊಬ್ಬರು ಆರೋಗ್ಯಕ್ಕೋಸ್ಕರ ಅಂತಲೇ ಯೂಸ್ ಮಾಡ್ಕೋತಾರೆ, ಇನ್ನು ಕೆಲವೊಬ್ಬರು ಇಷ್ಟಪಟ್ಟು ಅದು ಕುಡಿತಾರೆ. ಬಟ್ ಇದು ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಒಂದು ಸರಿ ಟ್ರೈ ಮಾಡಿ. ನಿಮಗೆ ಈ ಹಣ್ಣು ಸಿಕ್ಕರೆ ನೀವು ಹಾಗೆ ಕೂಡ ತಿನ್ಬೋದು. ಸ್ವಲ್ಪ ಹುಳಿ ಮೇಲೆ ಇರುತ್ತೆ ಹಣ್ಣು, ಸ್ವಲ್ಪ ಹುಳಿ ಹುಳಿಯಾಗಿರುತ್ತೆ. ನಾನು ಇದನ್ನೆಲ್ಲ ಬೀಜ ತೆಗೆದ್ಬಿಟ್ಟು ಈ ಪಲ್ಪ್ ಮಾತ್ರ ನಾನು ತೆಗೆದು ಇಟ್ಕೊತಾ ಇದ್ದೀನಿ. ಇದರಿಂದ ಸಾಕಷ್ಟು ರೀತಿಯಲ್ಲಿ ಜ್ಯೂಸನ್ನು ಮಾಡ್ತಾರೆ. ನಾನು ತುಂಬ ಸಿಂಪಲ್ಲಾಗಿ ಜ್ಯೂಸನ್ನ ಮಾಡೋದನ್ನು ಹೇಳ್ತಾ ಇದ್ದೀನಿ ಇವತ್ತು. ಜಾಸ್ತಿ ಏನು ಇಂಗ್ರೀಡಿಯೆಂಟ್ ಇಲ್ಲದೆ ಮಾಡುವಂಥದ್ದನ್ನು ಹೇಳ್ತೀನಿ. ಇದಕ್ಕೆ ಹಾಲು ಬೆರೆಸಿ ಕೂಡ ಮಾಡ್ತಾರೆ, ನಿಂಬೆಹಣ್ಣು ಹಿಂಡ್ಬಿಟ್ಟು ಮಾಡ್ತಾರೆ, ತುಂಬ ವೆರೈಟಿನಲ್ಲಿ ಮಾಡ್ತಾರೆ. ನಾನು ತುಂಬ ಸಿಂಪಲಾಗಿ ತೋರಿಸ್ತೀನಿ ನೋಡಿ. ಬೀಜ ಎಲ್ಲ ತೆಗೆದು ನಾನು ಸ್ವಲ್ಪ ಇದಕ್ಕೆ ಪಲ್ಪನ್ನು ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕೋತಾ ಇದ್ದೀನಿ. ಇಷ್ಟು ನೀರಾದರೆ ಸಾಕಾಗತ್ತೆ. ಈಗ ಇದನ್ನು ನಾನು ರುಬ್ತೀನಿ. ಚೆನ್ನಾಗಿ ಪೇಸ್ಟ್ ಆಗಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಬೆಲ್ಲ ಕೂಡ ಹಾಕ್ಕೋಬೋದು ಇದಕ್ಕೆ. ನೋಡಿ, ಈಗ ನಾನು ರುಬ್ಕೊಂಬಂದೆ. ತುಂಬ ನೈಸಾಗಾದರೂ ನಡೆಯುತ್ತೆ, ಸ್ವಲ್ಪ ಚಂಕ್ಸ್ ಥರ ಸಿಕ್ಕರೂ ಕೂಡ ಅದು ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಕೂಡ ಬೆರೆಸ್ಬೋದು ನೀವು. ಹಾಲು ಕೂಡ ಹಾಕಿ ಮಾಡ್ತಾರೆ, ಬಟ್ ಹುಳಿ ಇರುವಂಥ ಹಣ್ಣುಗಳಿಗೆ ನಾವು ಹಾಲನ್ನು ಹೆಚ್ಚಾಗಿ ಬಳಸಬಾರ್ದು. ಹಾಗಾಗಿ ನಾನು ಇದಕ್ಕೆ ನೀರನ್ನು ಹಾಕ್ತಾಯಿದ್ದೀನಿ. ನೋಡಿ, ಈಗ ಜ್ಯೂಸ್ ರೆಡಿಯಾಗಿದೆ. ನನ್ನ ಮಗಳಿಗೆ ಕೊಡ್ತೀನಿ. ಅವಳು ಜ್ಯೂಸ್ ಬೇಡೋದು ಜಾಸ್ತಿ. ಅದು ಜ್ಯೂಸ್ ಏನಂದರೆ ಕಲರ್ಫುಲ್ಲಾಗಿರ್ಬೇಕು ಅವಳಿಗೆ. ಬಟ್ ಇದನ್ನು ನೋಡಿದ ತಕ್ಷಣ ಅವಳು ಹಾಲು ತಂದಿದೀಯ ನೀನು ಅಂತ ಅಂದ್ಲು. ಯಾಕಂದರೆ ಅವಳಿಗೆ ಹಾಲು ಇಷ್ಟ ಆಗಲ್ಲ. ಹಾಗಾಗಿ ನಾನು ಹಾಲಲ್ಲ ಜ್ಯೂಸು ಅಂತ ಹೇಳಿದ್ಮೇಲೆ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದ್ಲು. ಅವಳಿಗೆ ಇಷ್ಟ ಆಯಿತು. ಅವಳಿಗೆ ಇಷ್ಟ ಆದಮೇಲೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ಈ ಒಂದು ಹಣ್ಣು ಸಿಕ್ಕರೆ ಜ್ಯೂಸನ್ನ ಈ ರೀತಿಯಾಗಿ ಮಾಡಿ ನೋಡಿ. ನಾನು ತುಂಬ ಸಿಂಪಲಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತೆ ಈ ಹಣ್ಣು ಸಿಕ್ಕರೆ ನಾನು ಬೇರೆ ರೀತಿಯಲ್ಲಿ ಜ್ಯೂಸ್ ಮಾಡೋದನ್ನು ತೋರಿಸ್ತೀನಿ. Thank you.